Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇದು ತಮ್ನಿಲಲ್ಲೆಲ್ಲ ನೋಡಿರ್ತೀರ. ಹಾಗೆ ಇದು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಕೆಲವ್ರಿಗೆಲ್ಲ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ, ಮತ್ತು ಹೇಗೆ ಕೇಳೋದು ಇನ್ನೊಬ್ರ ಹತ್ರ. ಕೆಲವ್ರಿಗೆಲ್ಲ ಮನೇಲೇ ಇದ್ಕೊಂಡು ಯಾರೂ ಇರಲ್ಲ, ಅಪ್ಪ ಅಮ್ಮ ಎಲ್ಲ ತುಂಬ ದೂರ ಇರ್ತಾರೆ, ರಿಲೇಷನ್ ಎಲ್ಲ ತುಂಬ ದೂರ ಇರ್ತಾರೆ. ಅಂಥವರಿಗೆ ಮಕ್ಕಳನ್ನು ಜೊತೆಗೆ ಇದ್ಕೊಂಡು ಬ್ರೆಸ್ಟ್ ಫೀಡಿಂಗ್ ಹೇಗೆ ಸ್ಟಾಪ್ ಮಾಡೋದು ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು ಅಷ್ಟೇ ನನ್ನ ಮಗನ ನನ್ನ ಜೊತೆಗೆ ಇಟ್ಕೊಂಡು ನೈಟ್ ನನ್ನ ಪಕ್ಕನೇ ಮಲಗಿಸ್ಕೊಂಡು ಬ್ರೆಸ್ಟ್ ಫೀಡಿಂಗ್ನ ಸ್ಟಾಪ್ ಮಾಡಿದ್ದೀನಿ. ಸೊ ಮಾಡಿಸಿದ್ದೀನಿ ಆಲ್ರೆಡಿ. ಸೊ ಇದರಿಂದ ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಯಾಕಂದರೆ ಕೆಲವ್ರಿಗೆ ಯಾರೂ ಇರಲ್ಲ, ಯಾರ ಮನೆಗಾದರೂ ಕಳ್ಸೋಣ ಅಥವಾ ನಾವು ಮಕ್ಕಳನ್ನ ಬಿಟ್ಟು ಯಾರ್ದಾದ್ರೂ ಮನೆಗೆ ಹೋಗೋಣ ಅಂದರೆ ಆಪ್ಷನ್ನೇ ಇರಲ್ಲ. ಕೆಲವ್ರಿಗೆ ಕಳ್ಸೋಕ್ಕೆ ಇಷ್ಟನೂ ಇರಲ್ಲ. ಸೊ ಹಾಗಾಗಿ ಈ ವಿಡಿಯೋ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಮೊದಲಿಗೆ ನನ್ನ ಮಗಳದ್ದು ಹೇಳ್ತೀನಿ. ನಾನು ಫಸ್ಟು ಪ್ರೆಗ್ನೆನ್ಸಿ ಆದಾಗ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ತಾ ಇದ್ದೆ. ಅಂದರೆ ನನ್ನ ಮಗಳಿಗೆ ನನಗೆ ಮಿಲ್ಕೇ ಬರ್ತಾ ಇರಲಿಲ್ಲ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಿದ್ದು, ಸೊ ಅಲ್ಲೇನು ಅಷ್ಟೇನು ಕೇರ್ ಮಾಡ್ತಾ ಇರಲಿಲ್ಲ ನನಗೆ. ಆ್ಯಂಡ್ ಫೀಡಿಂಗೇ ಅಂದರೆ ಮಿಲ್ಕೇ ಬರ್ತಾ ಇರಲಿಲ್ಲ. ಒಂದು 4 ಡೇಸಿಗೆ ನಾನು ಸಿಸರಿನ್ ಆಗಿದ್ದು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದೆ. 4 ಡೇಸಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದರು ಅವಳಿಗೇನು ಫೀಡಿಂಗ್ ಅಂದರೆ ಮಿಲ್ಕೇ ಬರ್ತಾ ಇರಲಿಲ್ಲ. ಆಮೇಲೆ ನಾನು ನಮ್ಮ ಮನೆ ಮುಂದೆ ಒಂದು ಅಕ್ಕ ಇದ್ದಾರೆ, ಅವರಿಗೆ 3 ಮಕ್ಕಳಿದ್ರು ಆಲ್ರೆಡಿ. ನಾನು ಅಕ್ಕನಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕರೆದೆ, ಅಕ್ಕ ನನಗೆ ಬರ್ತಾನೆ ಇಲ್ಲ ಅಕ್ಕ, ಪ್ಲೀಸ್ ಏನಾದರೂ ಮಗುಗೆ ಏನು ಕೊಟ್ಟಿಲ್ಲ ಅಂದರೆ ನಾನು ಲ್ಯಾಕ್ಟೋಜನ್ ಅಂದರೆ ಎಕ್ಸ್ಟ್ರಾ ಹಾಲು ಬರುತ್ತೆ ಅದನ್ನು ಸಮೇತ ಕೊಡ್ತಾ ಇರಲಿಲ್ಲ, ಅವಳೇ ಸಿಪ್ ಮಾಡಲಿ ಅಂತೇಳಿ. ಆದರೆ ಅವಳು ಸಿಪ್ ಮಾಡ್ತಾ ಇದ್ಲು, ಬರ್ತಾ ಇರಲಿಲ್ಲ. ಹಾಗೆ ನಾನೇನು ಮಾಡಿದೆ, ನೆಕ್ಸ್ಟು ಅಕ್ಕನ ಕರೆದೆ, ಅಕ್ಕನೂ ಟ್ರೈ ಮಾಡಿದರು. ನನಗೆ ಏನಾಯಿತು ಅಂದರೆ ನಿಪ್ಪಲ್ಲು ಕ್ಲೀನಾಗಿ ಮಗುಗೆ ಸಿಗ್ತಾ ಇರಲಿಲ್ಲ, ಅದು ಪ್ರಾಬ್ಲಮ್ ಆಗ್ತಾಯಿತ್ತು. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಪ್ರೆಗ್ನೆನ್ಸಿ ಆಗ್ತಾ ಇದ್ದರೆ ಒಂದು 3-4 ಮಂತ್ಸಿಂದನೇ ಬ್ರೇಸರ್ ಹಾಕೋದನ್ನ ಬಿಟ್ಬಿಡಿ. ಯಾಕಂದರೆ ಇದು ನಿಮಗೆ ನಿಪ್ಪಲ್ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಬ್ರೇಸರ್ ಹಾಕೋದ್ರಿಂದ ಆ ನಿಪ್ಪಲ್ ಅನ್ನೋದು ಒಳಗೆ ಹೋದಂಗೆ ಆಗಿಬಿಟ್ಟಿರುತ್ತೆ. ಸೊ ತುಂಬ ಕಷ್ಟ ಆಗುತ್ತೆ. ಇದೇನಿದಿವರು ನಾಚಿಕೆ ಇಲ್ದಲೆ ಎಲ್ಲ ಹೇಳ್ಕೊಳ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು. ಆದರೆ ಇದು ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಗಂಡು ಮಕ್ಕಳು ನಿಮ್ಗೇನಾದ್ರು ನೋಡೋಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನೋಡಬೇಡಿ. ಆ್ಯಂಡ್ ಹೆಣ್ಮಕ್ಳಿಗೆ ಇದು ತುಂಬ ಇಂಪಾರ್ಟೆಂಟ್. ಆ ಮೂಮೆಂಟ್ ಮಗು ಹುಟ್ಟಿದ ಮೇಲೆ ಮಗು ಹಾಲು ಕುಡಿತಿಲ್ಲ, ಮಗು ಹೊಟ್ಟೆ ಹಸ್ಕೊಂಡಿದೆ ಅಂತಂದಾಗ ತಾಯಿಗಾಗೋ ಸಂಕಟ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್, ಅದು ಹೇಳೋಕ್ಕೆ ಆಗಲ್ಲ ನಮಗೆ. ಅಂದರೆ ನೆಕ್ಸ್ಟ್ ಲೆವೆಲ್ ಅಂದರೆ ಆ ಥರ ಖುಷಿ ಅಲ್ಲ, ಅಷ್ಟು ಬೇಜಾರಾಗುತ್ತೆ ಅದು.
ಹಾಗೆ ನನಗೆ ತುಂಬ ಅಳ್ತಾ ಇದ್ದೆ, ಬೇಜಾರಾಗ್ತಾಯಿತ್ತು. ನೈಟ್ ಇಡೀ ಮಗು ಅಳ್ತಾ ಇದ್ಲು, ನನ್ನ ಮಗಳು ನೈಟೆಲ್ಲ ನಿದ್ದೆ ಮಾಡ್ತಾ ಇರಲಿಲ್ಲ, ಅಳ್ತಾನೇ ಇದ್ಲು, ಹಾಲು ಸಾಕಾಗ್ತಾ ಇರಲಿಲ್ಲ ಅವಳಿಗೆ. ಸೊ ಒಂದು ಸರಿ ಏನು ಮಾಡಿದೆ, ನಮ್ಮ ಅಣ್ಣ ಆನ್ಲೈನಲ್ಲಿ ನಾನು ಹೇಳಿದ್ದೆ ಈ ಥರ ಆನ್ಲೈನಲ್ಲಿ ಬರುತ್ತಂತೆ, ಸರ್ಚ್ ಮಾಡಿ ನೋಡಿ ಅಂತ. ಯಾವುದೋ ಡಾಕ್ಟ್ರೂ ನಮಗೆ ಸಜೆಸ್ಟ್ ಮಾಡಿದರು. ಆ್ಯಂಡ್ ಆನ್ಲೈನಲ್ಲಿ ಸರ್ಚ್ ಮಾಡಿ ನೋಡಿದಾಗ ನಮ್ಗೆ ಅದೊಂದು ಪ್ರಾಡಕ್ಟ್ ಸಿಕ್ತು. ಅದು ನಿಪ್ಪಲ್ಲಿಗೆ ಫಿಟ್ ಮಾಡಿ ಅದು ಫೀಡ್ ಮಾಡಿದ್ರೆ ಅದು ನಿಪ್ಪಲ್ ಚೆನ್ನಾಗಿ ಸಿಕ್ಕತ್ತೆ. ಸೊ ಬ್ರೆಸ್ಟಿಗೆ ಫಿಕ್ಸ್ ಮಾಡಿ ನಿಪ್ಪಲ್ನ ಫೀಡ್ ಮಾಡಿಸ್ತಾ ಇದ್ದೆ. ಆಮೇಲೆ ಕ್ಲೀನಾಗಿ ಫೀಡ್ ಮಾಡ್ತಾಯಿದ್ಲು. ಆಮೇಲೆ ಒಂದು 2 ವೀಕ್ಸ್ ಆದಮೇಲೆ ಅದು ತೆಗೆದ್ಮೇಲೆ ಡೈರೆಕ್ಟಾಗಿ ಸಿಪ್ ಮಾಡ್ತಾಯಿದ್ಲು, ಕುಡಿತಾಯಿದ್ಲು. ಅದೇನು ಪ್ರಾಬ್ಲಮ್ ಆಗಿರಲಿಲ್ಲ. 2 ಮಂತ್ಸ್ ಆಯಿತು. 2 ಮಂತ್ಸ್ ಆದಮೇಲೆ ಅವಳಿಗೆ ಹುಷಾರಿಲ್ದಂಗೆ ಆಯಿತು. ಹುಷಾರಿಲ್ದಂಗಾಗಿ ICU ಅಲ್ಲಿದ್ಲು. ICU ಅಲ್ಲಿದ್ದಾಗ ಮತ್ತೆ ಫೀಡಿಂಗ್ ನಿಲ್ಸೋಕೆ ಹೇಳಿದರು. ಒಂದು 10 to 15 days ಅವಳಿಗೆ ಬ್ರೆಸ್ಟ್ ಫೀಡ್ ಇರಲಿಲ್ಲ, ಬರೀ ಗ್ಲುಕೋಸಲ್ಲೇ ಹೋಗ್ತಾ ಇತ್ತು. ಸಡನ್ನಾಗಿ 15 ಡೇಸ್ ಆದಮೇಲೆ ನೀವು ಫೀಡ್ ಮಾಡಬೇಕು ಅಂತ ಹೇಳಿದರು. ಅಂದರೆ ಒಂದು ನೀವು ವಿಡಿಯೋ ನೋಡ್ತಿರೋರು ಯಾರಾದರೂ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ ನೋಡಿದರೆ ಅವರಿಗೆ ಗೊತ್ತಿರುತ್ತೆ ಹೇಗಂದರೆ, ಒಂದು ಬಾಟ್ಲಿಯಲ್ಲಿ ಒಂದು ಸ್ವಲ್ಪ ಹಾಲನ್ನ, ಎದೆ ಹಾಲನ್ನ ತೊಗೊಂಡೋಗಿ ICU ಅಲ್ಲಿ ಕೊಡಬೇಕು. ಸೊ ಅದು ಪ್ರೊಸೀಜರ್ ಆಗ್ತಿತ್ತು. ಆವಾಗಲೂ ನಂಗೆ ಹಾಲು ಬರ್ತಾ ಇರಲಿಲ್ಲ. ಆವಾಗ ನಾನು ಎದೆ ಹಾಲು ಜಾಸ್ತಿ ಬರೋದಕ್ಕೆ ಏನೇನು ತಿಂದಿದ್ದೀನಿ ಅಂದರೆ, ನುಗ್ಗೆ ಸೊಪ್ಪು ಪಲ್ಯ ಆ್ಯಂಡ್ ಚಿಕನ್ ತಿಂದ್ರೂ ಸ್ವಲ್ಪ, ಚಿಕನ್ ಓವರ್ ಅಲ್ಲ, ಸ್ವಲ್ಪ ಚಿಕನ್ ತಿಂದ್ರೂ ಒಳ್ಳೆ ಹಾಲು ಬರುತ್ತೆ. ಮೇಯ್ನಾಗಿ ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ, ಬೇರೆ ನಂಗೆ ಗೊತ್ತಿಲ್ಲ ಅದಕ್ಕೆ ಏನು ಹೇಳ್ತಾರೆ ಅಂತೇಳಿ. ಆ ಸೊಪ್ಪು ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಹಾಲು ಬರುತ್ತೆ, ಅಂದರೆ ಮಗುಗೆ ಸಾಕಾಗುವಷ್ಟು ಹಾಲು ಬರುತ್ತೆ ಅಂತ. ಸೊ ಹಾಗಾಗಿ ಅದನ್ನು ನಾನು ದಿನಕ್ಕೆ ಒಂದು ದಿನಕ್ಕೊಂದ್ಸರಿ ಕಂಪಲ್ಸರಿ ತಿನ್ಕೊಬಂದೆ. ಹಸಿ ತರಕಾರಿಗಳು ಬೇಯಿಸಿರೋದು, ತರಕಾರಿಗಳನ್ನೆಲ್ಲ ಬೇಯಿಸಿ ತಿಂತಾಯಿದ್ದೆ. ಸೊ ಇದರಿಂದ ಹಾಲು ಇನ್ಕ್ರೀಸ್ ಆಯಿತು. ಆಮೇಲೆ ಅವಳಿಗೆ ಫೀಡಿಂಗ್ ಸ್ಟಾರ್ಟ್ ಮಾಡಿದೆ, ಅವಳು ಚೆನ್ನಾಗಿ ಕುಡಿತಾ ಇದ್ಲು. ಹಾಗೆ ಆಗ್ತಾ ಆಗ್ತಾ ನಾನು ಎರಡನೇ ಪ್ರೆಗ್ನೆನ್ಸಿ ಬಂತು. ಎರಡನೇ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿದ್ದೆ, ಅವಳಿಗೆ 1 ವರ್ಷ 2 ತಿಂಗಳಲ್ಲಿ ನನ್ನ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆಯಿತು. ಮತ್ತು ಒಂದು ಡಾಕ್ಟ್ರ್ ಹತ್ರ ಹೋಗಿ ತೋರ್ಸೋಕ್ಕೆ ಅಂತ ಹೋದೆ. ಅವ್ರು ಹೇಳಿದರು, ಫಸ್ಟ್ನೇ ಡಾಕ್ಟ್ರು ಹೇಳಿದರು, ಬ್ರೆಸ್ಟ್ ಫೀಡ್ ನಿಲ್ಲಿಸ್ಬಿಡಿ, ಬ್ರೆಸ್ಟ್ ಫೀಡ್ ನಿಲ್ಲಿಸಿದ್ರೆ ಅಲ್ಲ, ಬ್ರೆಸ್ಟ್ ಫೀಡ್ ಇನ್ನೂ ಕಂಟಿನ್ಯೂಸ್ ಆಗಿ ಮಾಡಿದರೆ ಮಗುಗೆ ತೊಂದರೆ ಆಗುತ್ತೆ, ಅಂದರೆ ಇವಳಿಗೇನೆ ಲೂಸ್ ಮೋಷನ್ಸು ಆ ಥರ ಏನಾದರೂ ಆಗುತ್ತೆ ಅಂತ ಹೇಳಿದರು. ಮತ್ತೆ ಇನ್ನೊಬ್ಬರು ಡಾಕ್ಟ್ರ್ ಹತ್ರ ಹೋದೆ, ಆ ಡಾಕ್ಟ್ರು ಏನು ಹೇಳಿದರು ಅಂದರೆ, ನೀವು ಯಾಕೆ ನಿಲ್ಲಿಸಿದ್ರಿ, ಕುಡಿಸ್ಬೇಕಿತ್ತು, 2 ಇಯರ್ಸ್ವರೆಗೂ ಕುಡಿಸ್ಬೇಕು, ಯಾಕೆ ನಿಲ್ಲಿಸಿದ್ರಿ ಅಂತೆಲ್ಲ ಕೇಳಿದರು. ಸರಿ ಓಕೆ, ಅವಳಾಗೆ ನನ್ನ ಮಗಳೇ ಅದು ಹಾಲು ಚೆನ್ನಾಗಿರಲಿಲ್ಲ ಅನಿಸುತ್ತೆ, ಸೊ ಅವಳಾಗೆ ಸ್ಟಾಪ್ ಮಾಡಿದ್ಲು. ರಾತ್ರಿ ಇಡೀ ಸಿಪ್ ಮಾಡ್ತಾಯಿದ್ಲು, ತುಂಬ ಕಷ್ಟ ಆಗ್ತಿತ್ತು, ನಿದ್ದೆನೇ ಬರ್ತಾ ಇರಲಿಲ್ಲ. ಹಾಗೆ ನಿಲ್ಲಿಸಿದ್ಲು. 1 ಇಯರ್ 2 ಮಂತ್ಸಿಗೆ ನಿಲ್ಲಿಸಿದ್ಲು, ಅವಳಾಗೆ ನಿಲ್ಲಿಸಿದ್ಲು. So come to second baby. Second baby ಏನಾಯಿತು ಅಂತ ಹೇಳಿದರೆ, ತುಂಬ ಎಳಿತಾ ಇದ್ದೀನಿ ಅಂತ ಅನ್ನಿಸ್ತಾ ಇದ್ದರೆ sorry, and full of story ಹೇಳಬೇಕಲ್ಲ ಹೇಗೆ ನಿಲ್ಲಿಸಿದೆ ಅಂತೇಳಿ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೆಕೆಂಡ್ ಬೇಬಿ ಈಗ ನನ್ನ ಮಗನಿಗೆ 1 ಇಯರ್ 5 ಮಂತ್ಸ್ ಇವಾಗ, 5 to 6 months ಏನೋ, ಅದು 5 ಮಂತ್ಸ್ ಇವಾಗ. ಸೊ 5 ಮಂತ್ಸ್ ಆಯಿತು. ಅವನು ಇವಾಗ ಚೆನ್ನಾಗಿ ಹಾಲು ಕುಡಿತಾ ಇದ್ದ. ಹೇಗೆ ಅಂತ ಹೇಳಿದ್ರೆ, ನನಗೆ ಫುಲ್ಲು ಶೋಲ್ಡರೆಲ್ಲ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಪೇಯ್ನ್ ಬರ್ತಾ ಇತ್ತು, ಇಲ್ಲೆಲ್ಲ ಪೇಯ್ನ್ ಬರ್ತಾಯಿತ್ತು. ನಂಗೆ ಇಲ್ಲಿ ಪೇಯ್ನ್ ಬರೋದು ಜಾಸ್ತಿ, ಈ ಪೋರ್ಷನ್ ನಂಗೆ ಪೇಯ್ನ್ ಬರೋದು. ನಾನು ಓ ಹಾರ್ಟಿಂದ ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ನಂಗೆ ಐಡಿಯಾನೇ ಇರಲಿಲ್ಲ. ಇವನು ಫೀಡ್ ಮಾಡ್ತಾ ಇರೋದು ರಾತ್ರಿ ಇಡೀ ಫೀಡ್ ಮಾಡ್ತಾನೆ ಇರೋನು. ಸೊ ಅದಕ್ಕೆ ಅಂತ ಅಂದರೆ ಹಿಂಗೆ ಸೈಡಿಗೆ ಮಲಗ್ತಾ ಇದ್ವಲ್ಲ, ಈ ಜಾಗ ಈ ಪೋರ್ಷನ್ ತುಂಬ ನೋವು ಬರ್ತಾ ಇತ್ತು. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ದಕ್ಕೆ ECG ಎಲ್ಲ ಮಾಡಿಸಿದ್ವಿ. ECG ಎಲ್ಲ ಮಾಡಿಸಿ ನಾರ್ಮಲ್ ಬಂತು. ಆ್ಯಂಡ್ ಅವಾಗ ಅವ್ರು ಹೇಳಿದರು, ಫೀಡ್ ಮಾಡ್ತಾ ಇದ್ದಾನಲ್ಲ ಅದಕ್ಕೆ ನೀವು ಫೀಡಿಂಗ್ ನಿಲ್ಲಿಸಿ ಅಂತ. ಅವ್ರು ಹೇಳಿದಾಗ 1 ಇಯರ್ 1 ಮಂತ್ ಆಗಿತ್ತು ಅವನಿಗೆ. ಫೀಡಿಂಗ್ ನಿಲ್ಲಿಸಿ ಅಂತ. ನಾನು ಅವ್ನು ನೋಡೋಕ್ಕೂ ಸ್ವಲ್ಪ ಸಣ್ಣಗಿದ್ದಾನೆ, ಬೇಡ ಫೀಡಿಂಗ್ ನಿಲ್ಸೋದು ಬೇಡ ಅಂತ ಹೇಳಿ ಸ್ಟಾರ್ಟ್ ಕೊಡ್ತಾನೆ ಇದ್ದೆ. ಮತ್ತು ಈ ಸೈಡ್ full heavy pain start ಆಯಿತು. ಪೇಯ್ನ್ ಸ್ಟಾರ್ಟ್ ಆದಮೇಲೆ ನಾನು ಒನ್ ಡೇ ಡಿಸೈಡ್ ಮಾಡಿದೆ, no I have to stop, ನಾನು ಸ್ಟಾಪ್ ಮಾಡಲೇಬೇಕು ಫೀಡಿಂಗ್ನ. ಇನ್ನೂ ನಾನು ಫೀಡಿಂಗ್ ಕೊಟ್ಟರೆ ನನ್ನ ಹೆಲ್ತ್ ಹಾಳಾಗ್ತಾ ಬರುತ್ತೆ ಅಂತ ಡಿಸೈಡ್ ಮಾಡ್ಕೊಂಡು ಏನು ಮಾಡಿದೆ, 3 ಮಂತ್ಸ್ ಆಯಿತು ನಾನು ಫೀಡಿಂಗ್ ನಿಲ್ಲಿಸೋದಕ್ಕೆ. 3 ಮಂತ್ಸ್ ತೊಗೊಂಡೆ. ಫಸ್ಟ್ ಮಂತಲ್ಲಿ ಏನು ಮಾಡಿದೆ, ಬೆಳಗ್ಗೆ ಟೈಮಲ್ಲಿ ಆದಷ್ಟು ಕಮ್ಮಿ ಫೀಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವನು ಊಟ ಎಲ್ಲ ಕೊಡ್ತಾಯಿದ್ದೆ, ಮತ್ತು ಅವನೇನು ತಿನ್ನೋಕೆ ಕೇಳ್ತಾ ಇರಲಿಲ್ಲ. ಅವನು ಫೀಡಿಂಗ್ ಬಾಟಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೆ, ಫೀಡಿಂಗ್ ಬಾಟ್ಲಲ್ಲಿ ಮಿಲ್ಕ್ ಕೊಡೋಕ್ಕೆ. ನಾನು ಮಿಲ್ಕ್ ಬದಲು ಮಿಲ್ಕ್ ಕೊಡ್ತಾ ಇರಲಿಲ್ಲ ಫೀಡಿಂಗ್ ಬಾಟ್ಲಲ್ಲಿ. ನಮ್ಮ ಮನೇಲಿ ಕುಸ್ಲಕ್ಕಿದು ಗಂಜಿ ಮಾಡ್ತಾರೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಇಲ್ಲಿ ಕುಸ್ಲಕ್ಕಿ ಗಂಜಿನೇ ನಾವು ತಿನ್ನೋದು. ಆ ಗಂಜಿನ ತೆಗೆದು ಬಾಟ್ಲಿಲಿ ಹಾಕಿ ತಿನ್ನಿಸ್ತಾಯಿದ್ದೆ, ಆವಾಗ ಕುಡಿಸ್ತಾ ಇದ್ದೆ. ಆವಾಗ ಬಿಸಿಲು ಜಾಸ್ತಿ ಇತ್ತು, ಬೇಸಿಗೆ ಇತ್ತಲ್ಲ. ಮತ್ತು ಹಂಬ್ಲಿ ಕುಡಿಸ್ತಾ ಇದ್ದೆ. ಆಮೇಲೆ ಅಂಗನವಾಡಿಲಿ ಪುಷ್ಟಿ ಪೌಡರ್ ಕೊಡ್ತಾರೆ, ಅದನ್ನು ಮಾಡಿ ಕುಡಿಸ್ತಾ ಇದ್ದೆ. ಸೊ ಫಸ್ಟ್ ಮಂತು ಹೀಗೆ ಹೋಯಿತು. ಬೆಳಗ್ಗೆ ಹೊತ್ತು ಆಲ್ಮೋಸ್ಟ್ ಕಮ್ಮಿ ಮಾಡ್ಕೊಂಡು ಬಂದೆ. ಸೆಕೆಂಡ್ ಮಂತು ಬೆಳಗ್ಗೆ ಹೊತ್ತು ಕಂಪ್ಲೀಟಾಗಿ ನಿಲ್ಲಿಸೇ ಬಿಟ್ಟೆ, ಅಂದರೆ ಕೊಡ್ತಾನೆ ಇರಲಿಲ್ಲ. ಜೊತೆಗೆ ಇದ್ದ, ಜೊತೆಗೆ ಮಲ್ಕೊಳ್ತಾ ಇದ್ದ, ಜೊತೆಗೆ ಆಟ ಆಡ್ತಿದ್ದ. ನಾನು ಆದಷ್ಟು ಅವನ್ನ ಮನೆ ಒಳಗಡೆ ಬಿಟ್ಟು ಹೊರಗಡೆ ಅಂದರೆ ಮನೆ ಸುತ್ತಾನೆ ಹೋಗೋದು, ಆ ಕಡೆ ಈ ಕಡೆ. ಅವ್ನು ಹಾಲು ಕೇಳಿದ ತಕ್ಷಣ ನೀರನ್ನ ಹಾಕಿ ಅದರಲ್ಲಿ ಕೊಡೋದು, ಅಥವಾ ಗಂಜಿ ಕೊಡೋದು, ಅಥವಾ ಅಂಬ್ಲಿ ಕೊಡೋದು, ಪುಷ್ಟಿ ಪೌಡರ್ ಕೊಡೋದು, ಈ ಥರ ಮಾಡ್ತಾಯಿದ್ದೆ. ಅವ್ನು ಕುಡಿತಾ ಇದ್ದ. ಸೆಕೆಂಡ್ ಮಂತ್ ಕಂಪ್ಲೀಟ್ ಹಿಂಗಾಯಿತು. ಫೋರ್ತ್ ಮಂತಿಗೆ ಏನಾಯಿತು ಸಾರಿ ಥರ್ಡ್ ಮಂತಿಗೆ ಏನಾಯಿತು ಅವನಿಗೆ, ಸ್ವಲ್ಪ ಬೆಳಗ್ಗೆ ಹೊತ್ತೆಲ್ಲ ಅವನು ಹಾಲು ಕುಡಿತಾ ಇರಲಿಲ್ಲಲ್ಲ, ರಾತ್ರಿ ಹೊತ್ತು ಹೆವಿ ಕುಡಿತಾ ಇದ್ದ. ಆಮೇಲೆ ನಾನೇನು ಮಾಡಿದೆ, ಸರಿ ಓಕೆ ಇವಾಗ ಫೀಡಿಂಗ್ ಬಾಟ್ಲಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಡಾಕ್ಟ್ರು ಹೇಳಿದರು ಅವನಿಗೆ ಕೌ ಹಾಲು ಅಂದರೆ ಹಸುವಿನ ಹಾಲು ಕೊಡಲೇಬೇಡಿ, ಕಫ ಆಗುತ್ತೆ ಅಂತೇಳಿ. ನಾನು ಯೋಚನೆ ಮಾಡಿದೆ, ಅರ್ಧ ಲೀಟ್ರು ಹಾಲು ತೊಗೊಂಡು ಬರ್ತಿದ್ದೆ. ಅರ್ಧ ಲೀಟ್ರು ಹಾಲಿಗೆ ಅರ್ಧ ಲೀಟ್ರು ನೀರು ಹಾಕ್ತಾಯಿದ್ದೆ. ನೀರು ಹಾಕಿ ಚೆನ್ನಾಗಿ ಕುದಿಸಿ ಅವನು ಯಾವಾಗ ಯಾವಾಗ ಹಠ ಮಾಡ್ತಾನೆ ಅದನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೆ ಹಾಲನ್ನು. ನೀವು ಅನ್ಕೋಬೋದು ಗಟ್ಟಿ ಹಾಲು ಕೊಡ್ಬೋದಲ್ಲ ಅಂತೇಳಿ. ಗಟ್ಟಿ ಯಾಕೆ ಅರ್ಧ ಲೀಟ್ರ್ ನೀರು ಹಾಕ್ತಾ ಇದ್ದೆ ಅಂದರೆ, ಗಟ್ಟಿ ಹಾಲು ಕೊಡೋದ್ರಿಂದ ಮಗುಗೆ ಕಫ ಜಾಸ್ತಿ ಆಗುತ್ತೆ, ಜಾಸ್ತಿ ಹಾಲು ಕೊಡೋದು ಒಳ್ಳೇದಲ್ಲ. ಅದೇ ಕಾರಣಕ್ಕೆ ನಾನು ಅವನಿಗೆ ಅಂಬ್ಲಿ ಕೊಡ್ತಾ ಇದ್ದಿದ್ದು, ಅದೇ ಕಾರಣಕ್ಕೆ ಅವನಿಗೆ ನಾನು ಗಂಜಿ ಕೊಡ್ತಾ ಇದ್ದಿದ್ದು. ಸೊ ಊಟನೂ ಸರಿ ಮಾಡ್ತಾ ಇರಲಿಲ್ಲ, ಅಟ್ಲೀಸ್ಟ್ ಇದಾದರೂ ಕೊಟ್ಟರೆ ಅವನಿಗೆ ಹೊಟ್ಟೆ ತುಂಬುತ್ತೆ ಅನ್ನೋ ಕಾರಣಕ್ಕೆ ಇದು ಕೊಡ್ತಾ ಇದ್ದೆ. ಸೊ ಹೀಗೆ ಆಯಿತು, ಅವನು ಕಂಪ್ಲೀಟಾಗಿ ಇವಾಗ ಹಾಲು ನಿಲ್ಲಿಸಿದ್ದಾನೆ. ಅವನಿಗೆ ಒಂದೊಂದು ಸರಿ ನೆನಪಾದಾಗ ಬಂದು ಹಿಂಗೆ ಶರ್ಟನ್ನು ಇಟ್ಕೊಂಡು ಹಿಂಗೆ ಎಳಿತಾನೆ. ಇವಾಗ ಮೊದಲೆಲ್ಲ ನಾನು ಫೀಡಿಂಗ್ ಮಾಡಿಸ್ಬೇಕಾದ್ರೆ ಬೇರೆ ಅಂದರೆ ನೈಟಿ ಹಾಕೊಳ್ತಾ ಇದ್ದೆ, ಈಗ ಶರ್ಟ್ ಹಾಕೊಳ್ತಿದ್ದೀನಲ್ಲ, ಏನಾದರೂ ಯಾವಾಗಲಾದ್ರೂ ನೆನಪಾದಾಗ ಹಿಂಗೆ ಎಳಿತಾನೆ. ಸೊ ಕಂಪ್ಲೀಟಾಗಿ ಇವಾಗೊಂದು 15 ಡೇಸ್ ಆಯಿತು, ಈಗ ಕಂಪ್ಲೀಟಾಗಿ ಫೀಡಿಂಗ್ ನಿಲ್ಲಿಸಿದ್ದಾನೆ. ಈಗ ನನ್ನ ಮಕ್ಕಳದು ಫೀಡಿಂಗ್ ಕತೆ ಇದಾಯ್ತು. ಇವಾಗ ನನ್ನ ಬಾಡಿ, ನನ್ನ ಕತೆ ಹೇಳ್ತೀನಿ ಬನ್ನಿ. ನನ್ನ ಬಾಡಿ ಹೇಗೆ ಸಪೋರ್ಟ್ ಮಾಡ್ತು ಫೀಡಿಂಗ್ ನಿಲ್ಸೋಕ್ಕೆ ಅನ್ನೋಕ್ಕೆ. ನನ್ನ ಜೊತೆನೇ ಮಲಗ್ತಿದ್ದ, ನನ್ನ ಜೊತೆನೇ ಇದ್ದ ಅಂತ ಹೇಳಿದ್ನಲ್ಲ, ಈಗ ನನ್ನ ಬಾಡಿ ಈಗ ಫಸ್ಟಿಗೆ ನಾನು ಪ್ರಿಪೇರ್ ಆಗ್ತಾ ಬಂದೆ. First month, second month, third month. ನನಗೆ ಫಸ್ಟ್ ಮಂತ್ ಅಷ್ಟೇನು ಅನಿಸಿಲ್ಲ, ಸೆಕೆಂಡ್ ಮಂತು ಅನಿಸಿಲ್ಲ, ಥರ್ಡ್ ಮಂತು ಫೀಡಿಂಗ್ ಸ್ಟಾಪ್ ಮಾಡಿದ್ನಲ್ಲ, ಓ ಫೀಡಿಂಗ್ ಸ್ಟಾಪ್ ಮಾಡಿದೆ ಅಂತೇಳಿ ಸ್ವಲ್ಪ ಖುಷಿ ಆಯಿತು. ಯಾಕಂದರೆ ಎಲ್ಲಾದರೂ ಹೋದರೆ ಒಳ್ಳೆ ಬಟ್ಟೆ ಹಾಕ್ಕೊಳಕ್ಕಾಗ್ತಾ ಇರಲಿಲ್ಲ. ಫೀಡಿಂಗ್ ಟಾಪ್ಸ್ಗಳೆಲ್ಲ ನನಗೆ ಇಲ್ಲಿ ಚಿಕ್ಕಮಂಗ್ಳೂರೆಲ್ಲ ಅಷ್ಟು ಸಿಗ್ತಾ ಇರಲಿಲ್ಲ. ನಾನು ತುಂಬ ಹುಡುಕ್ತಾ ಇದ್ದೆ, ಸಿಕ್ಕಿದ್ರೂ ಒಳ್ಳೆ ಕ್ವಾಲಿಟೀಸ್ ಯಾವುದೂ ಸಿಗ್ತಾ ಇರಲಿಲ್ಲ. ಆನ್ಲೈನ್ ಪರ್ಚೇಸ್ ನನಗೆ ನಮ್ಮೂರಿಗೆ ಆನ್ಲೈನ್ ಏನು ಪರ್ಚೇಸ್ ಮಾಡಿದರು ಇಲ್ಲಿಗೆ ಡೆಲಿವರಿ ಇಲ್ಲ. ಸೊ ಹಾಗಾಗಿ ಪ್ರಾಬ್ಲಮ್ಸ್ ಇತ್ತು ಅಂತೇಳಿ ಫೈನಲ್ ಆಗಿ ಒಂದು ಲೆವೆಲ್ಗೆ ಹ್ಯಾಪಿ. ಸರಿ, ಫಸ್ಟ್ ಡೇ ಆಯಿತು, ಹಾಲು ಕುಡಿಲಿಲ್ಲ. ಸೆಕೆಂಡ್ ಡೇ ಆಯಿತು, ಹಾಲು ಕುಡಿಲಿಲ್ಲ. ಥರ್ಡ್ ಡೇ ಆಯಿತು, ಹಾಲು ಕುಡಿಲಿಲ್ಲ. ಫೋರ್ತ್ ಡೇ ಸ್ವಲ್ಪ ಅಂದರೆ ಫಸ್ಟ್ ಡೇಯಿಂದ ಆಗ್ತಾ ಇತ್ತೇನೋ, ನನಗಷ್ಟು ಅಬ್ಸರ್ವ್ ಆಗ್ತಿರ್ಲಿಲ್ಲ. Fourth day upper body full pain ಬರೋಕ್ಕೆ ಸ್ಟಾರ್ಟ್ ಆಯಿತು. ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಈ ನೆಕ್ ಇದೆಯಲ್ಲ, ಕುತ್ತಿಗೆ ಇದೆಯಲ್ಲ, ಕುತ್ತಿಗೆಯಿಂದ ಹಿಡಿದು ಇದೆಲ್ಲ ಫುಲ್ಲು ಇಲ್ಲಿವರೆಗೂ ಕೈ ತುಂಬ ನೋವಿತ್ತು ಒಂದು ಸೈಡು. ನಾನು ಅಂದ್ಕೊಂಡೆ, ನನಗೆ ಸಿಸರಿನ್ ಆದಾಗ ಪಿಲ್ಲೋ ಇಡಬಾರ್ದು ಅಂತ ಹೇಳಿದರು ಡಾಕ್ಟ್ರು. ಆದರೂ ಪಿಲ್ಲೋ ಇಟ್ಟಿದ್ರು ನರ್ಸು. ಅವ್ರು ನನಗೆ ಹೇಳಿದರು, ಆ ಥರ ನಿಮಗೆ ಫುಲ್ ಹೆಡ್ಡೇಕು ಮತ್ತು ಶೋಲ್ಡರ್ ಪೇಯ್ನ್ ಬರುತ್ತೆ ಅಂತ ಹೇಳಿದರು. ಸೊ ನಾನು ಅದೇ ರೀಸನಿಗೆ ಅಂತ ಹೇಳ್ಕೊಂಡು ಸುಮ್ಮನೆ ಆಗಿದ್ದೆ. ಒಂದು 5 to 6 days ಆಯಿತು, ಹೆವಿ ಪೇಯ್ನ್ ಬಂತು. ಹೆವಿ ಅಂದರೆ ಕೈ ಹಿಂಗೆ ಅನ್ನೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಪೇಯ್ನ್ ಆಯಿತು. ಮತ್ತು ನಾನು ನಮ್ಮ ಅತ್ತೆಗೆ ಹೇಳಿ ಒಂಚೂರು ವಿಕ್ಸ್ ಎಲ್ಲ ಹಚ್ಕೊಂಡೆ. ನನಗೆ ಗೊತ್ತಿರಲಿಲ್ಲ ಇದು ಬ್ರೆಸ್ಟ್ ಮಿಲ್ಕ್ ಸ್ಟಾಪ್ ಮಾಡಿದ್ರೆ ಈ ಥರ ಪೇಯ್ನ್ ಬರುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಫಿಫ್ತ್ ಡೇ, ಸಿಕ್ಸ್ತ್ ಡೇ ಆಗ್ತಾ ಬಂತು, ನನಗಿನ್ನೂ ಪೇಯ್ನ್ ಜಾಸ್ತಿ ಆಯಿತು. ಆವಾಗ ನಾನು ಏನು ಮಾಡಿದೆ ಅಂದರೆ, ಬಿಸಿ ಬಿಸಿ ಸ್ನಾನಕ್ಕೆ ಹೋಗ್ತೀವಲ್ಲ, ಸ್ನಾನಕ್ಕೆ ಹೋದಾಗ ಬಿಸಿ ಬಿಸಿ ನೀರು, ಹೇಗೆ ಬಿಸಿ ನೀರು ಅಂದರೆ ನಾವು ಸ್ನಾನದ ರೂಮಿಂದ ಹೊರಗಡೆ ಬಂದಿದ್ದೆ ಹೊಗೆ ಎಲ್ಲ ಹೊರಗಡೆ ಬರ್ತಾಯಿತ್ತು, ಅಷ್ಟು ಬಿಸಿ ಬಿಸಿ ನೀರನ್ನ ನಾನು ಫಸ್ಟಿಗೆ ಎಣ್ಣೆ ಹಚ್ಕೊಳ್ತಿದ್ದೆ, ಮಸಾಜ್ ಮಾಡ್ತಾ ಇರಲಿಲ್ಲ. ಜಸ್ಟ್ ಎಣ್ಣೆನ ಇಲ್ಲಿಂದ ಫುಲ್ಲು ಕೈಗೆ ಎಣ್ಣೆ ಹಚ್ಕೊಂಡು ನಾರ್ಮಲ್ ಕೊಕೊನಟ್ ಆಯಿಲ್ನೇ ಅಪ್ಲೈ ಮಾಡಿಕೊಂಡು ಬಿಸಿ ನೀರನ್ನ ಹಿಂಗೆ ಉಯ್ಕೊಳ್ತಾ ಇದ್ದೆ. ಕೈವರೆಗೂ ಈ ಥರ ಫುಲ್ಲು ಉಯ್ಕೊಳ್ತಾ ಇದ್ದೆ ಬಿಸಿ ನೀರನ್ನ. ಅದು ಒಂದು ಸ್ವಲ್ಪ ಫ್ರೀ ಅನ್ಸೋದು. ಮತ್ತು ನಿಮಗೇನಾದರೂ ಬ್ರೆಸ್ಟ್ ಕೂಡ, ನನಗೆ ಬ್ರೆಸ್ಟಲ್ಲಿ ಏನು ಹಾಲು ದಪ್ಪ ಅಂದರೆ ಕೆಲವ್ರಿಗೆ ದಪ್ಪ ಆದಂಗೆ ಅನಿಸುತ್ತೆ, ಕಲ್ಲು ಭಾರ ಹೊತ್ಕೊಂಡು ನಡೀತಾ ಇದ್ದೀವೇನೋ ಅನಿಸುತ್ತೆ ಸ್ಟಾಕ್ ಮಾಡಬೇಕಾದ್ರೆ. ಸೊ ನನಗೆ ಆ ಥರದ್ದೇನೂ ಆಗಲಿಲ್ಲ. ನಿಮಗೂ ಏನಾದ್ರು ಆ ಥರದ್ದಾದರೆ ಸುಮ್ಮನೆ ಹೋಗಿ ಬ್ರೆಸ್ಟ್ ಮುಟ್ಟೋದು, ಮಿಲ್ಕ್ ಬರ್ತಾ ಇದೆಯಾ ಇಲ್ವಾ ಅಂತ ನೋಡೋದು, ಆ ಥರ ಎಲ್ಲ ಮಾಡಬೇಡಿ. ಎಷ್ಟಾಗುತ್ತೋ ಅಷ್ಟು ಬಿಸಿ ನೀರನ್ನ ನೀವು ಹಾಕ್ಕೊಳ್ಳಿ. ಅದು ನಿಮಗೆ ಬೆಸ್ಟ್ ಟಿಪ್ಸು, ಬೇರೆ ಏನೂ ಬೇಡ. ಆ್ಯಂಡ್ ನೆಕ್ಸ್ಟ್ ಏನು ಮಾಡಿದೆ, ಒಂಚೂರು ಉಪ್ಪು ಇದು ಮಾಡಿ ಉಪ್ಪಿನ ಶಾಖ. ನಂಗೆ ಗೊತ್ತಿಲ್ಲ ಫಸ್ಟ್ ಬೇಬಿ ಆಗಿದ ತಕ್ಷಣ ಉಪ್ಪಿನ ಶಾಖ ಕೊಡ್ಬೋದಾ ಇಲ್ವಾ ಅಂತೇಳಿ. ಸೆಕೆಂಡ್ ಬೇಬಿ ಆದಮೇಲೆ ಅಂತೂ ನಾನು ಉಪ್ಪಿನ ಶಾಖನ ಮೆಲ್ಲಗೆ ಸ್ವಲ್ಪ ಕೊಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನಮಗೆ ಬೇರೆ ಯಾರೂ ಇಲ್ಲ ಹೆಲ್ಪ್ ಮಾಡೋಕ್ಕೆ, ನಾವು ಮನೇಲಿ ನಮ್ಮದು ನಾವು ನೋಡ್ಕೋಬೇಕು, ಮಕ್ಳು ನೋಡ್ಕೋಬೇಕು ಅನ್ನೋರು ಈ ಟಿಪ್ಸ್ನ ಫಾಲೋ ಮಾಡ್ಬೋದು, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಮಕ್ಕಳು ಇಬ್ಬರು ಮಲಗಿದ್ದಾಗ ಒಂಚೂರು ಉಪ್ಪನ್ನ ಬಿಸಿ ಮಾಡಿ ಶಾಖ ಕೊಟ್ಕೊಳ್ಳೋದು, ಇಲ್ಲಿ ಶೋಲ್ಡರಿಗೆಲ್ಲ ಶಾಖ ಕೊಟ್ಕೊಳ್ಳೋಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಫೈನಲ್ ಆಗಿ 13-14 ಡೇಸ್ವರೆಗೂ ನನಗೆ ನಿನ್ನೆಯಿಂದ ಸ್ವಲ್ಪ ಪೇಯ್ನ್ ಇಲ್ಲ. ನಿನ್ನೆವರೆಗೂ ನನಗೆ, ಮೊನ್ನೆವರೆಗೂ ಸ್ವಲ್ಪ ಪೇಯ್ನ್ ಇತ್ತು. ಅಂದರೆ ಹೀಗೆ ಅನ್ನೋಕ್ಕೆ ಆಗ್ತಾಯಿರಲಿಲ್ಲ. ಕೆಲವ್ರಿಗೆ ಇಲ್ಲೆಲ್ಲ ಇಷ್ಟಿಷ್ಟಪ್ಪ ಗುಳ್ಳೆ ಆಗುತ್ತೆ, ಅದೆಲ್ಲ ನೋಡ್ಕೊಳ್ಳಿ ನೀವು. ಆ್ಯಂಡ್ ಆಗಾಗ ಬ್ರೆಸ್ಟ್ ಪ್ರೆಸ್ ಮಾಡ್ತಾ ಇರಬೇಡಿ. ಎಷ್ಟಾಗುತ್ತೋ ಅಷ್ಟು ಹಾಟ್ ವಾಟರ್ನ ನೀವು ಸ್ನಾನ ಮಾಡಬೇಕಾದ್ರೆ 2 ಟೈಮ್ಸ್ ಆದರೂ ಪರವಾಗಿಲ್ಲ, ನೀವು ಹಾಟ್ ವಾಟರ್ನ ಹಾಕ್ಕೊಳ್ಳಿ. ನಿಮ್ಮ ದೇಹ ಎಷ್ಟು ಹಾಟ್ ವಾಟರ್ನ ತಡೆಯುತ್ತೋ ಅಷ್ಟು ಹಾಟ್ ವಾಟರ್ನ ನೀವು ಹಾಕ್ಕೊಳ್ಬೇಕು. ಸೊ ಈ ಟಿಪ್ಸನ್ನು ಫಾಲೋ ಮಾಡಿದೆ ನಾನು. ಕಂಪ್ಲೀಟಾಗಿ ನನಗೆ ಪೇಯ್ನ್ ಎಲ್ಲ ಕಮ್ಮಿ ಆಯಿತು. ನಿಮಗೇನಾದರೂ ಜಾಸ್ತಿ ಪೇಯ್ನ್ ಇತ್ತು ಅಂತಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ. ಯಾಕಂದರೆ ಡಾಕ್ಟ್ರಿಗಿಂತ ಜಾಸ್ತಿ ಯಾರಿಗೂ ಗೊತ್ತಿರಲ್ಲ, ಯಾರೂ ಅಷ್ಟು ಕಲ್ತಿರಲ್ಲ. ಯಾಕಂದರೆ ನಾವು ಬೇರೆ ಎಲ್ಲ ಔಷಧಿ ಮಾಡ್ತೀವಲ್ಲ, ನಮಗೇನಾದ್ರು ತುಂಬ ಸೀರಿಯಸ್ ಆದಾಗ ನಾವು ಡಾಕ್ಟ್ರ್ ಹತ್ರ ಹೋದರೆ ಅವ್ರ ಹತ್ರ ಕರೆಕ್ಟಾಗಿ ಒಂದು ಸಜೆಷನ್ಸ್ ಕೊಡ್ತಾರೆ, ಸಜೆಷನ್ ಇರುತ್ತೆ ಅವ್ರ ಹತ್ರ. ಸೊ ನನ್ನ ಕತೆ ಇದಾಗಿತ್ತು. ಈ ಥರ ನಾನು ಕಂಪ್ಲೀಟಾಗಿ ಫೀಡಿಂಗ್ನ ನಿಲ್ಲಿಸ್ಬಿಟ್ಟೆ. ಸೊ ಫೈನಲ್ಲಾಗಿ ನನ್ನ ಮಗ ನನಗೆ ಇವಾಗ ಫೀಡಿಂಗ್ ಕಂಪ್ಲೀಟಾಗಿ ನಿಲ್ಲಿಸಿರೋದ್ರಿಂದ ಸೊ ನನಗೆ ಯಾವ್ದು ಇಷ್ಟ ಬರುತ್ತೋ ಆ ಡ್ರೆಸ್ ಹಾಕೋಬೋದು ಅನ್ನೋ ಒಂದು ಖುಷಿ. ಆ್ಯಂಡ್ ಅದಕ್ಕಿಂತ ಏನಂದರೆ ಈಗ ಬೇಜಾರು ಏನಂದರೆ ಇಷ್ಟು ಬೇಗ ನಿಲ್ಲಿಸ್ಬಾರ್ದು, ಈಗ ತುಂಬ ಫೀಲ್ ಆಗ್ತಾಯಿದೆ, ಇಷ್ಟು ಬೇಗ ನಿಲ್ಲಿಸ್ಬಾರ್ದಿತ್ತು ಅಂತ. ಅಂದರೆ ಅದೊಂದು ಕನೆಕ್ಷನ್ ಇರುತ್ತೆ ನೋಡಿ. ನನಗೆ ತುಂಬ ಫೀಲ್ ಆಗಿದ್ದು ಅಂದರೆ ಒಂದು 10 to 15 days ನನ್ನ ಮಗಳು ICU-ಯಲ್ಲಿದ್ಲು, ಹಾಲು ಕುಡಿತಾ ಇರಲಿಲ್ಲಲ್ಲ. ಆವಾಗ ಕೊರೋನಾ ಟೈಮ್ ಬೇರೆ. ನಂಗೆ ಆವಾಗ ತುಂಬ ಫೀಲ್ ಆಗಿದ್ದು. ನಂಗೆ ಅದಕ್ಕೂ ಮುಂಚೆ ನನಗೇನು ಹಾಲು ಕುಡ್ಸೋದ್ರ ಬಗ್ಗೆ ಅಷ್ಟು ಏನು ಆಸಕ್ತಿ ಇರಲಿಲ್ಲ, ಏನು ಕುಡಿತಾ ಇರಲಿಲ್ಲಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದೆ ಅಷ್ಟೇ. 10 to 15 days ಕಂಪ್ಲೀಟಾಗಿ ಹಾಲು ನಿಲ್ಲಿಸ್ಬಿಟ್ರು ನೋಡಿ. ಆವಾಗ ನನಗೆ ಹೆವಿ ಫೀಲ್ ಆಗಿದ್ದು ಅಂದರೆ ಅಬ್ಬಾ, ಒಂದು ತಾಯಿಗೆ ಹಾಲು ಕುಡಿಸೋದು ಅನ್ನೋದು ಎಷ್ಟು ಇಂಪಾರ್ಟೆಂಟ್. ಆ ತಾಯಿ ಫೀಲಿಂಗ್ಸು, ಆ ಮಗು ಪಕ್ಕದಲ್ಲಿ ಕುತ್ಕೊಂಡು ಹಾಲು ಕುಡಿಬೇಕಾದ್ರೆ ಆ ಸೌಂಡು ಹ್ಞೂ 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 ಅಂತ ಒಂದು ಸೌಂಡ್ ಬರುತ್ತೆ. ಇದು ಎಲ್ಲ ತಾಯ್ದಿರಿಗೂ ಗೊತ್ತಿರುತ್ತೆ. ಆ ಸೌಂಡನ್ನ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ ನಾನು ಆ ಟೈಮಲ್ಲಿ ಅಂದರೆ ತುಂಬ ಫೀಲ್ ಆಗ್ತಾಯಿತ್ತು. ನಾನು ನನ್ನ ಮಗನಿಗೆ ಬ್ರೆಸ್ಟ್ ಫೀಡಿಂಗ್ ನಿಲ್ಲಿಸ್ತಾ ಇರಲಿಲ್ಲ. ಕಾರಣ ಏನಂದರೆ ಅವ್ನು ಇವಾಗಲೂ ಅಷ್ಟೇ 2 to 3 days ಆದರೂ ಊಟ ಮಾಡಲ್ಲ. ಡಾಕ್ಟ್ರ್ ಹತ್ರ ಕೇಳಿದರೆ ಅವ್ರಿಗೆ ಮಕ್ಳಿಗೆ ಆಟ ಆಡೋ ಜ್ಞಾನದಲ್ಲಿ ಅಂದರೆ ನೆನಪಲ್ಲಿ ಊಟ ಮಾಡಬೇಕು ಅಂತ ಅನಿಸಲ್ಲ. ಸೊ ಹಾಗಾಗಿ ಊಟ ಮಾಡಲ್ಲ. ದಿನಕ್ಕೆ ಒಂದ್ಸರಿ ಅವ್ನು ಊಟ ಮಾಡಿದರೂ ಪರವಾಗಿಲ್ಲ ಅಂತ. ನನ್ನ ಮಗ ದಿನಕ್ಕೆ ಒಂದ್ಸರಿನೂ ಊಟ ಮಾಡ್ತಾ ಇರಲ್ಲ, ಅದೇ ಪ್ರಾಬ್ಲಮ್ ಆಗಿತ್ತು ನನಗೆ. ಮನೇಲಿ ಎಲ್ಲ ಸ್ಟಾರ್ಟ್ ಮಾಡಿದರು, ನೀನು ಹಾಲು ನಿಲ್ಸೋದು ಕಮ್ಮಿ ಹಾಲು ಕುಡ್ಸೋದು ಕಮ್ಮಿ ಮಾಡು, ಇಲ್ಲ ಹಾಲು ಬಿಡಿಸು, ಅವ್ನು ಊಟ ಮಾಡ್ತಾನೆ ಅಂತೇಳಿ. ಫೈನಲಾಗಿ ಹಾಲು ಬಿಡಿಸಿದ್ದೀನಿ, ಹಾಲು ಬಿಡಿಸಿದ್ರೂ ಅವ್ನು ಊಟ ಮಾಡ್ತಾ ಇಲ್ಲ. ಸೊ ಇದು ನಂದು ಬ್ರೆಸ್ಟ್ ಫೀಡಿಂಗ್ದು ಕಂಪ್ಲೀಟ್ ಕತೆ ಇದಾಗಿತ್ತು. ನಿಮಗೂ ಇದರಿಂದ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನನ್ನ ಅಜ್ಜಿ ನನಗೆ ಹೇಳ್ತಾಯಿದ್ರು, ನನ್ನ ಮಗಳು ಈ ಥರ ಆಗಿದ್ದಾಗ ತಣ್ಣೀರು ಬಟ್ಟೆ ಹಾಕ್ಕೊಳ್ಳೋದ್ರಿಂದನೂ ನಿಮಗೆ ಫೀಡಿಂಗ್ ಅನ್ನೋ ಪೇಯ್ನ್ ಇದ್ದಾಗ ತಣ್ಣೀರು ಬಟ್ಟೆ ಹಾಕ್ಕೊಳ್ಳೋದ್ರಿಂದನೂ ಸ್ಟಾಪ್ ಆಗುತ್ತಂತೆ. ನಂಗೆ ಗೊತ್ತಿಲ್ಲ ಅದೆಲ್ಲ ನಿಜನ ಸುಳ್ಳ ಅಂತೇಳಿ. ಆದರೆ ನಾನಂತೂ ಯಾವುದೇ ರೀತಿ ತಣ್ಣೀರು ಬಟ್ಟೆ ಹಾಕಿಲ್ಲ. ಮತ್ತು ಕೆಲವರು ನಮ್ಮ ಅತ್ತೆ ಎಲ್ಲ ಹೇಳ್ತಾಯಿದ್ರು, ನಿಪ್ಪಲ್ಲಿಗೆ ಕಹಿ ಏನಾದರೂ ಅಪ್ಲೈ ಮಾಡು, ಅದರಿಂದನೂ ನಿಲ್ಲಿಸ್ತಾನೆ ಅಂತೆಲ್ಲ ಏನೇನೋ ಹೇಳ್ಕೊಟ್ರು. ನಾನೆಲ್ಲ ತಲೇಲಿ ಇಟ್ಕೊಂಡಿದ್ದೆ, ಏನು ಮಾಡಬೇಕಪ್ಪ ಏನು ಮಾಡೋಣ ಅಂತೇಳಿ. ಸೊ ಅಷ್ಟೇನು ಕಷ್ಟ ಆಗಿಲ್ಲ, ದೇವ್ರ ದಯದಿಂದ ಆರಾಮಾಗಿ ಹಾಲು ಕುಡಿಸೋದು ಬಿಟ್ಟ, ಹಾಲು ಕುಡಿಯೋದು ಬಿಟ್ಟ. ಆ್ಯಂಡ್ ತುಂಬ ಬೇಜಾರಾಗುತ್ತೆ ಹಾಲು ಕುಡಿಯೋದು ಅವ್ನು ಬಿಟ್ಟಿರೋದ್ರಿಂದ. ಲಾಸ್ಟ್ ಮಗು ಅಲ್ಲ, ಒಂದು 2 ವರ್ಷ ಆದರೂ ಕುಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಊಟ ಮಾಡ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕೇ ಆದಷ್ಟು ಬೇಗ 1 year 5 month, next month ಅವನಿಗೆ ಇಂಜೆಕ್ಷನ್ ಇದೆ 1 year 6 ಮಂತಿಗೆ, 1.5 ಇಯರ್ಗೆ. ಸೊ ಫೈನಲ್ಲಾಗಿ ಇದು ನನ್ನ ಕತೆ ಆಗಿತ್ತು. ಆ್ಯಂಡ್ ಫೀಲಿಂಗ್ ಅಂತೂ ಇದೆ ನನಗೆ, ಆ ಗಿಲ್ಟ್ ಫೀಲ್ ಯಾವಾಗಲೂ ಕಾಡ್ತಾ ಇರುತ್ತೆ ನನಗೆ, ಅಂದರೆ ಬೇಗ ಹಾಲು ನಿಲ್ಲಿಸ್ಬಿಟ್ನಲ್ಲ ಅಂತ. ಕೆಲವರೆಲ್ಲ ಹೇಳ್ತಾರೆ ನಾನು 6 ತಿಂಗಳಿಗೆ ನಿಲ್ಲಿಸ್ದೆ, 9 ತಿಂಗಳಿಗೆ ನಿಲ್ಲಿಸ್ದೆ ಅಂತ. ನನಗೆ ಇಲ್ಲ, ನಾನು 2 years ಕುಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಗಂಡು ಮಗು ಬೇರೆ. ಕೆಲವರು ಹೇಳ್ತಾರೆ ಗಂಡು ಮಗುಗೆ ತುಂಬ ಒಂದು ಆರೈಕೆ ಮಾಡಲ್ಲಲ್ಲ ನಾವು ಯಾವಾಗ್ಲೂ. ಹೆಣ್ಮಕ್ಳಿಗಂದರೆ ಮೆಚೂರಾದಾಗ ಆರೈಕೆ ಮಾಡ್ತೀವಿ. ಆ್ಯಂಡ್ ಬಾಣಂತನ, ಆಮೇಲೆ ಮದುವೆ ಟೈಮಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಅದು ಇದು ಅಂತ ಹೇಳಿ ಅವ್ರಿಗೆ ಅವಾಗ ಒಂಚೂರು ಆರೈಕೆ ಮಾಡ್ತೀವಿ. ಆದರೆ ಗಂಡು ಮಕ್ಳಿಗೆ ಆ ಥರ ಆಪ್ಷನ್ನೇ ಇರಲ್ಲಲ್ಲ. ಸೊ ಕುಡಿಸ್ಬೇಕಿತ್ತು ಅಂತೇಳಿ ಫೈನಲಾಗಿ ಹಾಲು ಕುಡ್ಸೋದು ಬಿಡಿಸಿದ್ದೀನಿ. ಅವರೆಲ್ಲ ಹಾಗೆ ಹೇಳಿದಾಗ ಸ್ವಲ್ಪ ಗಿಲ್ಟ್ ಫೀಲ್ ಆಗುತ್ತೆ. ಎಂಡ್ ಆಫ್ the day ಯಾವತ್ತಾದರೂ ಹಾಲು ಕುಡ್ಸೋದು ಬಿಡಿಸ್ಲೇಬೇಕಿತ್ತಲ್ಲ. ಸೊ ಡೈಲಿ ನನ್ನ ಜೊತೆನೇ ಇರ್ತಿದ್ದ, ನನ್ನ ಪಕ್ಕನೇ ಮಲಗ್ತಿದ್ದ, ನನ್ನ ಜೊತೆನೇ ಆಟ ಆಡ್ತಿದ್ದ. ನಾನು ಒಂದು ಏನಂದರೆ, ನಾನು ಯಾವಾಗಲಾದ್ರು ಮೊಬೈಲ್ ಯೂಸ್ ಮಾಡ್ತಾ ಇರ್ತೀನಲ್ಲ, ಸೊ ನನ್ನ ಮಗ ಆಗಲಿ ನನ್ನ ಮಗಳು ಆಗಲಿ ನನ್ನ ಜೊತೆ ಬಂದಾಗ ನಾನು ಮೊಬೈಲ್ನ ತೆಗೆದು ಸೈಡಿಗಿಟ್ಟು ಅವ್ರ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅವ್ರಿಗೆ ಫೀಲ್ ಆಗಬಾರ್ದು ನಮ್ಮಮ್ಮ ನನಗೆ ಟೈಮ್ ಕೊಡ್ತಾ ಇಲ್ಲ ಅಂತ. ಚಿಕ್ಕದ್ರಿಂದನೇ ಅವ್ರಿಗೆ ಗೊತ್ತಾಗಲ್ಲ, ಆದರೂ ಅವ್ರಿಗೆ ಆ ಫೀಲ್ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನೇನಾದ್ರು ಮೊಬೈಲ್ ಏನಾದ್ರು ಯೂಸ್ ಮಾಡ್ತಾಯಿದ್ರೆ ಆದಷ್ಟು ಪಕ್ಕಕ್ಕಿಟ್ಟು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವ್ನು ನನಗೆ ಹಾಲು ಕೀಳೋಕ್ಕೆ ಅಂತ ಬಂದಾಗ ಶರ್ಟ್ ಹಿಂಗೆ ಎಳ್ದಾಗಲೂ ಅಷ್ಟೇ, ನಾನು ಆಲ್ಮೋಸ್ಟ್ ಅವ್ನ ಕಾನ್ಸಂಟ್ರೇಷನ್ ನನ್ನ ಅಂದರೆ ಹಾಲು ಮೇಲೆ, ಹಾಲು ಕುಡಿಬೇಕು ಅನ್ನೋದ್ರ ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ ಎಷ್ಟಾಗುತ್ತೋ ಅಷ್ಟು ಅವನ ಜೊತೆ ನಾನು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆವಾಗ ಅವನಿಗೆ ಕಾನ್ಸಂಟ್ರೇಷನ್ ಬೇರೆ ಕಡೆ ಹೋಗುತ್ತೆ ಆ್ಯಂಡ್ ಅವನು ಕೂಡ ಅದನ್ನು ಮರೆತು ಬೇರೆ ಆಟದಲ್ಲಿ ಬ್ಯುಸಿಯಾಗಿರ್ತಾನೆ. ಸೊ ಇದು ನಂದು ಬ್ರೆಸ್ಟ್ ಫೀಡಿಂಗ್ ಕತೆ ಆಗಿತ್ತು. I hope ಇದರಿಂದ ಯಾರಿಗಾದರೂ ಹೆಲ್ಪ್ ಆಗುತ್ತೆ, ಅಂದರೆ ಹಾಲು ಬಿಡಿಸ್ಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಅದು ಹೇಳೋಕ್ಕೆ ಆಗಲ್ಲ, ಬ್ರೆಸ್ಟ್ ಫೀಡಿಂಗ್ ನಿಲ್ಲಿಸಿದ ಮೇಲೆ ಈ ಅಪ್ಪರ್ ಬಾಡಿ ಇದಿದೆ ನೋಡಿ, ಬ್ರೆಸ್ಟಿಗಿಂತನೂ ಈ ಏನು ಹೇಳ್ತಾರೆ, ಈ upper body shoulder neck pain ಅಂತೂ ಹೆವಿ ಇತ್ತು ನನಗೆ. ಅಂದರೆ ಅದು ಹೇಳ್ಕೊಳಕ್ಕಾಗದೇ ಇರೋ ಅಂಥ ನೋವು, ನನಗೆ ಕೈ ಹಿಂಗೆ ಎತ್ತಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಇತ್ತು. ಸೊ ಫೈನಲ್ ಆಗಿ ಪೇಯ್ನ್ ಎಲ್ಲ ಕಮ್ಮಿ ಆಗಿದೆ. ಹಾಸ್ಪಿಟ್ಲಿಗೆ ಹೋಗಬೇಕು ಅಂದ್ಕೊಂಡೆ, ಅಷ್ಟೊತ್ತಿಗೆ ಪೇಯ್ನ್ ಎಲ್ಲ ಕಮ್ಮಿ ಆಯಿತು. ಇದು ನನ್ನ ಕತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಯಾರಿಗಾದ್ರೂ ಹೆಲ್ಪ್ ಆಗಿದೆ ಆಗುತ್ತೆ ಈ ವಿಡಿಯೋದಿಂದನೂ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. ಬಾಯ್ ಬಾಯ್.